Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ.
ನೋಡಿ, ಇವ್ರು ಇವಾಗ ಸೇತುವೆ ಕಟ್ತಾ ಇದ್ದಾರೆ. ಸೇತುವೆ. ಇವ್ರು ಅಳಿಲು ಸೇವೆ ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಕಲ್ ತಂದು ಹಾಕ್ತಾ ಇದ್ದಾರೆ. ನೀರ್ ನೋಡಿ ಹೇಗೆ ಹರಿತಿದೆ ಅಂತ. ಮಸ್ತ್. ನೋಡಿ ಇಲ್ಲಿ ಸೇತುವೆ ಕಟ್ಟೋ ಕೆಲಸನ ಮುಂದುವರಿಸಿದ್ದಾರೆ. ಸೇತುವೆ ನಿರ್ಮಿಸ್ತಾ ಇದ್ದಾರೆ ಇವರೆಲ್ಲ. ಹೆಂಗ್ ಮಾಡ್ತವ್ರ ನೋಡಿ. ನೀರ್ ನೋಡಿ ಅಪ್ಪ. ಏನಾಯ್ತು? ಏನಾಯ್ತು?
ಅದೆಂತದು ಇತ್ತದ್ರಲ್ಲಿ?
ಏನಿತ್ತು?
ಅದೆಂತದು ಇತ್ತು, ಸತ್ತು ಇತ್ತು ನೋಡದ್ರಲ್ಲಿ, ನೋಡಲ್ಲಿ.
ಸೂರಿ ಕಾಲ ಹತ್ರ ಐತೆ.
ಅದು ಹಿಂಗ್ ಹಿಂಗ್ ಅನ್ಸುತ್ತಲ್ಲ.
ಹಾ,
ಅಪ್ಪ ಜಿಗ್ನೆ ಇತ್ತು
ಅದೇ ತರ ಇತ್ತು ಅದೆಲ್ಲ.
ಅಣ್ಣ, ಅಲ್ಲಿ ನೋಡೋಣ ಎಷ್ಟು ನೀರು.
ಚಿನ್ನ, ಚಪ್ಲಿ ಬಿಡ.
ಯಾವ್ದ್ಯಾವ್ದೋ ಕಲ್ಪಿತೈತೆ.
ಸೂರ್ಯ ಅಲ್ಲಿ
<laughs>
ಇಲ್ಲ, ಒಣಗೋಗಿರೋದು.
ಇಲ್ಲ,
ಸತ್ತೋಗಿರೋದು.
ಏ ಅಳ್ಳಾಡ್ತಾ ಇತ್ಕಣೋ.
ಬೇಡ, ಅಲ್ಲಿ ನೀರಾಗುತ್ತೆ ಜಾಸ್ತಿ.
ಜಿಗಣೆ.
ಕೊಡಿ, ಅಲ್ಲಿ ಇರ್ತೀನಿ ಅಂತ ಅಲ್ವಾ?
ಅಲ್ಲ,
ಜಿಗಣೆ ಅಲ್ಲ ಅಕ್ಕ ಅದು.
ಅದು
ಹಂಗ್ ಬರಲ್ಲ ಅಕ್ಕ, ಇನ್ನು ಬೇರೆ ಕಲರ್.
ಅದುವೇ ಹತ್ರ ಹುಳ ಕಣೋ, ಅದು ಹಿಂಗ್ ಹಿಡ್ಕೋತದೆ ಚರ್ಮನ ಹಿಂಗ್ ಹಿಡ್ಕೊಂಡಿರುತ್ತೆ ಅದು. ನೋಡಿ, ಯಾವ ಮರದಲ್ಲೂ ಇಲ್ಲ ನೋಡು, ಆ ಮರದಲ್ಲಿ ಮಾತ್ರ ಐತೆ ನೋಡು.
ಇದು ಜಿಗಣೆ ಅಲ್ಲ.
ಏ ಮರ
ಅಕ್ಕ ಆಯ್ತು, ಒಂದು ನಿಲ್ಸಕ್ಕ, ಒಂದನ್ ಬಿಡಕ್ಕ.
ಹೊಗೆ ಹಾಕ್ಬಿಡೈತೆ.
ಇದೇನಂತ ಗೊತ್ತಿಲ್ಲ, ಹಿಂಗಿದೆ. ಭಯ ಆಗೋಯ್ತು, ಕೂತ್ಕೊಂಡಿದ್ದೆ ಗಾಯ್ಸ್, ಎದ್ಬಿಟ್ಟೆ ಭಯಕ್ಕೆ. ನೋಡಿ, ಪಿಂಪಲ್ ಎಲ್ಲ ಆಗ್ಬಿಟ್ಟೈತೆ. ಹೇಯ್,
ಅಯ್ಯೋ ಪಾಪ.
ಪಿಂಪಲ್ ಎಲ್ಲ ಆಗ್ಬಿಟ್ಟೈತೆ ಗೈಸ್.
ಅಣ್ಣ, ಅಲ್ಲಿ ನೋಡೋಣ ಎಷ್ಟು ಹೈಟ್ ಆಯ್ತು.
ನೋಡಿ, ಇಲ್ಲೊಂದು ಗುಳ್ಳೆ ಆಗ್ಬಿಟ್ಟೈತೆ, ಇದೇನು ಅಂತ ಗೊತ್ತಿಲ್ಲ.
ಇಲ್ಲೇ ಐತಲ್ಲಣ್ಣ.
ಏನೇ
ಅಲ್ಲಿ ಅಲ್ಲಿ ಹಾಕ್ದೆ, ಹಾಕ್ದೆ.
ಕಲ್ವಳ್ಳಿ.
ಇಲ್ಲ ನೋಡಿ, ಹೆಂಗಿದೆ ನೋಡಿ ಗೈಸ್. ಕಾಲಲ್ಲಿ ಗಿಡ ಗಿಡ ಟಚ್ ಆದ್ರೂ ಭಯ ಆಗ್ತೈತೆ. ಇವ್ರೇನೋ ಸಾಹಸ ಮಾಡ್ತಾವ್ರೆ ಕಲ್ಲೆಲ್ಲ ಅಡ್ಡ ಇಟ್ಟು.
ಎಂತ ಮಾಡುದು? ಕಟ್ಟ ಕಟ್ಟನೆ.
ಏನ್ ಕಟ್ತಾ ಇದ್ದೀರಾ?
ನೀರು ಹೈಟ್ ಮಾಡಕ್ಕೆ ಇಲ್ಲೆಲ್ಲ ಕಲ್ಲಿಡ್ತಾವ್ರೆ.
ಏ, ಚೆನ್ನಾಗಿದೆ ಅಲ್ಲಮ್ಮ. ಹೋದ್ಸಲ ಇರ್ಲಿಲ್ಲ ನೀರು.
ಹೌದು, ಒಂದು
ಒಂಚೂರು ಇಲ್ಲ ಅಮ್ಮ. ಈ ಕೆರೆಲ್ಲ ಬಿದ್ದೋಗಿದ್ರು ಕಣ.
ಹಾ.
ಅವ್ರ ಸೌಂಡ್ ಕೇಳಿ ಬರೋಷ್ಟ್ರಲ್ಲಿ ಅವರೇ ಎದ್ ಬಂದ್ರಂತೆ ಅಮ್ಮ.
ಹೆಂಗಿದ್ ಬಂದ್ರು?
ನೀರೇ ಹಿಡ್ಕೊಳ್ಳಲ್ಲ.
ಡಬಲ್ ಆಗುತ್ತೆ ಅಲ್ಲಿ ಅಲ್ಲಿ.
ಹೆಂಗೈತ್ ನೋಡಿದು.
ನೀರೇ ನೋಡಿ ಅಲ್ಲ.
ಯಾರೋ ಡ್ರಾಯಿಂಗ್ ಬಿಟ್ಟಂಗೈತೆ.
ಇರಿ ಇರಿ ಅಕ್ಕ.
ಏ, ಇದೇನಿದೆ ಅಲ್ಲೇ ಸಕ್ಕತ್ತಾಗೈತೆ. ಯಾರೋ ಡ್ರಾಯಿಂಗ್ ಬಿಟ್ಟಿರ ಚೂರಿ, ಯಾರೋ ಡ್ರಾಯಿಂಗ್ ಬಿಟ್ಟಿರಂಗ ಐತಿದು.
ನೋಡಿ, ನೆನ್ನೆದೇ ಇಲ್ಲ ಎಷ್ಟೊತ್ತು.
ಇಲ್ಲಿ ಅನ್ನ ಸಾರೆಲ್ಲ ಇದ್ರಲ್ಲೇ ತಿನ್ಬೋದು.
ಓ.
ಏ, ಇದ್ರಲ್ಲಿ ನೀರ್ ಹಾಕೊಂಡು ತೊಳ್ಕೊಬೋದು.
ಕಲ್ಲ ಇಲ್ಗಾಕಿದ್ರೆ
ಹಾ ಹಾ ಹಾ.
ಬರೀ ಇಲ್ಲ ಹಾಕ್ರಣ ಇಲ್ಲಿ.
ಸಕ್ಕತ್ತಾಗಿದೆ ಇದು.
ಇಲ್ಲೇ ನಾನು.
ಹೆಂಗಿದೆ ನೋಡಿ ಗಾಯ್ಸ್ ಇದು ಎಲೆ.
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಇವ್ರು ಏನ್ ಮಾಡ್ತಾವ್ರೆ ಅಂದ್ರೆ ನೀರು ಸ್ವಲ್ಪ ಹೈಟ್ ಆಗ್ಲಿ ಅಂದ್ಬಿಟ್ಟು ಕಾಗೆ ತರ ಕಲ್ಲು ಹಾಕ್ತಾವ್ರೆ. ನೀರಿಗ್ ಕಲ್ಲು ಹಾಕ್ತಾವ್ರೆ. ಆ ಬ್ರಿಡ್ಜ್ ಕಟ್ತಾವ್ರೆ, ಸೇತುವೆ ಕಟ್ತಾವ್ರೆ ಅಂತ ಅನ್ಕೋಬೇಡಿ, ಅದ್ರ ಮೇಲೆ ನಡಿಯಕ್ಕಾಗಲ್ಲ.
ಸೇತುವೆ ಇದ್ರ ಮೇಲೆ ನಡ್ಕೊಂಡು ಹೋಗ್ಬೋದು.
ಅಡ್ಡ ಅಡ್ಡ ಗೋಡೆ ಕಟ್ತಾ ಇದ್ದಾರೆ,
ಅದೇ ಅಣೆಕಟ್ಟು ಅಬ್ಬಾ.
ಅಣೆಕಟ್ಟು ಕಟ್ತಾ ಇದ್ದಾರೆ. ಮೈಸೂರಲ್ಲಿರೋ ಅಣೆಕಟ್ಟನ್ನ ಕಟ್ಟಿದ್ದು ವಿಶ್ವೇಶ್ವರಯ್ಯ.
ಈ ಅಣೆಕಟ್ಟು.
ಈ ಅಣೆಕಟ್ಟು ಕಟ್ತಾ ಇರೋದು ಸಾನ್ವಿ.
ಈ ಮನೆ ಕಟ್ಟಯ್ಯ.
ಸಾನ್ವಿ, ಚೂರಿ, ಮಂಜ, ಕಿಶೋರ.
ಆಯ್ತಾಯ್ತು.
ನಾವು ಕಲ್ಲುಡ್ತಾ ಕೊಡೋದು.
ಇವ್ರು ನೋಡಿ, ಇವರೇ ದೊಡ್ಡ ಕಲ್ಲು ಹುಡುಕ್ತಾ ಇರೋದು ನೋಡಿ.
ಅವರು ಅಳಿಲು ಸೇವೆ, ಅಳಿಲು ಸೇವೆ ಮಾಡ್ತಾ ಇರೋದವ್ರು.
ಏ, ಈ ಕಡೆ ದಾಟ್ ಬರ್ರೋ ನೀವು. ನೋಡಿ ಇಲ್ಲಿ ಎಷ್ಟು ದೊಡ್ಡ ಕಲ್ಲು ಇದು.
ಏ, ಅಣ್ಣ, ಅಣ್ಣ, ಅಣ್ಣ,
ಅದೇ ಒಂದ್ ದೇವಸ್ಥಾನ ಅಮ್ಮ, ದೇವಸ್ಥಾನಗಳಲ್ಲಿ ಕಲ್ ಮೇಲ್ ಕಲ್ ಕಟ್ಟಿದ್ರೆ ಮನೆ ಕಟ್ಬೋದು ಅಂತಾರಲ್ಲ, ಹಂಗೆ ಇವರು ಕಲ್ ಮೇಲ್ ಕಲ್ ಜೋಡಿಸ್ತಾ ಅವ್ರೆ. ನೀರು ಹೈಟ್ ಆಗಿದೆ ಗೈಸ್ ನೋಡಿ.
ನೀನಂತೆ.
ಸಣ್ಣ ಸಣ್ಣ ಕಲ್ಲೆಲ್ಲ ಇದೆ ಜಾಸ್ತಿ.
ಹಾಯ್ ಫ್ರೆಂಡ್ಸ್,
ಏ ಅಕ್ಕ, ಹೊಡಿಬೇಡಿ ಅಕ್ಕ ಕಲ್ಲಲ್ಲಿ.
ಹಾಯ್ ಫ್ರೆಂಡ್ಸ್, ಇದೆ.
ನಿನ್ನೆ ಹೋಗಿದ್ದು ಫುಲ್ಲು ಮೇಲ್ ಹೋಗಿದ್ವಿ, ಇವತ್ತು ಈ ಕಡೆ ಬಂದಿರೋದು ಕೆಳಗೆ.
ಏ
ಕೆಳಗ್ ಬಂದಿದ್ವಿ,
ಇವತ್ತು ಫುಲ್ ಕೆಳಗಡೆ ಬಂದಿದೀವಿ.
ಕೆಳಗ್ ಬಂದಿದ್ವಿ. ನಮಗೊಂದು ಟಾರ್ಗೆಟ್ ಇದೆ, ಒಂಚೂರನ್ನು ಚಂಡಿ ಮಾಡ್ಬೇಕು. ಎಲ್ಲಡಿ ಚಂಡಿ
ಚಂಡಿ ಮಾಡ್ಬೇಕಂದ್ರೆ
ಚಂಡಿ ಮಾಡ್ಬೇಕಾದ್ರೆ ತ್ಯಾವ ಮಾಡ್ಬೇಕು.
ಮಾಡ್ಬೇಕು, ಒದ್ದೆ ಮಾಡ್ಬೇಕಂತ ಇವ್ರಿಗೆ.
ಏಯ್ ಏಯ್, ನಮ್ಮ ಅಣ್ಣಗೆ ಎಸ್ತೀರಾ?
ಹುಳ ಇರಲ್ಲ ತಾನೆ?
ಇಲ್ಲ.
ಏ ಮೀನ್ ಸಿಕ್ತು.
ಒದ್ದೆ ಮಾಡ್ಲಿಕ್ಕೆ ಮೈನ್ ಕಾರಣನೇ ಇವರು.
ಬಲ ಹಾಕ್ರು.
ಸ್ವಲ್ಪ ಅವರಿಗೆ ಡೆಕೋರೇಷನ್ ಎಲ್ಲ ಮಾಡಿ.
ಬಲೆ ಹಿಡಿತಾರ, ಬಲೆ ಹಿಡಿತಾರ, ಫಿಶ್ ಸಿಕ್ತು. Wow, super.
ಇದು ಈಗ ಉಲೆ ಉಲೆ ಅದೇಂತ? Tin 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 tin
ಅಮ್ಮ ಇಲ್ಲೋಡಮ್ಮ, ಅಮ್ಮ ಏನ್ ಡಿಸೈನ್
ಏ, ಟಿನ್ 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 ಟಿನ್.
ನನ್ ಮೇಲೆಲ್ಲ ಎಸಿತಾವ್ರೆ.
ಓ ಏ, ನನಗೆ ನನಗೆ
ಇಲ್ಲೋಡಮ್ಮ ಇನ್ನೊಂದು ಕ್ಲಿಪ್.
ಹಿಂಗೆ ಹಂಗಲ್ಲ, ನಾಲ್ಕೊಂದು
ಏಯ್
ನನ್ ಸಂಗಮ್ ತಗೊಂಡ್ ಬರ್ರೆ. ನಾನ್ ಸರ್ಕಸ್ ಮಾಡ್ತಿದ್ದೆ ನಿಂಗೆ.
ಎಲ್ಲ ಉಂಟು.
ಹೆಂಗ್ ಕಾಣ್ತಿದ್ದೆ? ಸಖತ್ತಾಗಿದ್ಯಾ?
ಬಾಬಾ ಫುಲ್ ಉದ್ದಾರ ಇಲ್ಲಿ.
ಏಯ್
ಏ, tin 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 ಟಿನ್. ಎಲ್ಲ ಪಾಡಿಲ್ಲ.
ಏ ಅದಕ್ಕೊಂದು
ಲೇ ಲೇ ಲೇಗ ಪಡಿಗ ಲೇ ಲೇ ಲೇಗ.
ಸ್ಟೆಪ್ ಹಾಕ್ಬಿಡೋದು.
ಹಾ ಲೇ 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 ಲೇಗ ಊ.
ಹೆಂಗೆ ಸರ್ ಹೇಳ್ಕೊಡು.
I love you.
ಏಯ್ ಪ್ಲೀಸ್ ಹಾಕ್ಬಿಡ ನಮ್ಮಲ್ಲ.
ಹಿಂಗ್ ಹಿಡ್ಕೊಳ್ಳಿ.
ಹೆಂಗೆ ಕ್ಷಮಾಕ್ಷ ಕ್ಷಮಾಕ್ಷ ಒಲೆ ಒಲೆ ಇನ್ನೊಂದು ಹಿಡಿ.
ಇವ್ರು ನೋಡಿ ಏನೋ ಹಿಡಿತೀನಿ ಅಂತ ಹಿಡಿತಾವ್ರೆ.
ಅವಳಿಗೆ ಹೆಂಗಾಯ್ತು ನೋಡಮ್ಮ.
ಕಾಲ್ ಇದು ಶಾರ್ಪ್ ಐತೆ. ಸರಿ.
ಸ್ಯಾನ್ವಿಕ್ ದೆವ್ವ ಬಂತು. ಏ ಏ ಏ
ಹೊಡಿಯೋ ಯಾಕೆ ಹಾಕ ಹಾಕ ಅವ್ರಿಗೆ.
ಯಪ್ಪ, ಇವರು ಹೆಂಗ್ ಆಡ್ತಾರೆ ಅಂದ್ರೆ. ನೋಡಿ ಗಾಯ್ಸ್ ಹೆಂಗ್ ಆಡ್ತಾರೆ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ರಾರಾ ಸರಸಕು ರಾರಾ.
ನನ್ನ ಬಿಡಲ್ಲತ್ತೆ ಅಮ್ಮ, ಚೂರು ನಿನ್ನ ಬಿಡಲ್ಲ, ನನ್ನ ಬಿಡಲ್ಲ. ಕರ್ಬೇಡ ಒಂದೇ.
ಯಪ್ಪ, ನೋಡಿ ಗೈಸ್, ನೋಡಿ ಗೈಸ್, ಹೆಂಗ್ ಆಡ್ತಾರೆ ನೋಡಿ.
ಅಣ್ಣ, ನೀವು ನಿಂತ್ಕೊಳ್ರಿ.
ಹಿಂಗ್ ಹಿಂಗ್ ಹಿಡಿಲಿಕ್ಕೆ.
ಹೋಗ್ ನೀನ್ ನಿಂತ್ಕೋ ಬಾ, ಮತ್ತೆ ನಮ್ಗೆ ಹಂಗೇನೆ. ಕಲ್ಲು.
ಅಮ್ಮ ನೋಡಿ ಏನ್ ಮಾಡ್ತಾವ್ರೆ. ಅಮ್ಮ ಬಟ್ಟೆ ಒಗ್ಯೋದಕ್ ಬಂದಿದ್ದಾರೆ.
ಅಲ್ಲಿ ಹಿಡೀರಿ, ಕಲ್ಲ ಹತ್ರ ಹಿಡೀರಿ.
ಇವ್ರು ಇವಾಗ ಏನೋ ಹಿಡಿಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಅಲ್ಲಿಂದ ಕಾರ್ನರ್ ಇಂದ ಕಾರ್ನರ್.
ನಿಜವಾಗ್ಲೂ ಹಿಡಿತಾರ ಇಲ್ವಾ ಅನ್ನೋದೇ ಡೌಟ್.
ಹಿಂಗೆ ಎಳ್ಕೊಂಡ್ ಹೋಗ್ರಿ ಹೋಗ್ರಿ.
ಬರ್ರಿ.
ಎತ್ತಕ್ಕಾಗುತ್ತಾ? ಇದಾಗಲ್ಲ ಅಮ್ಮ ಲಲಿತಮ್ಮ.
ಏಯ್, ಇಲ್ಲ ಐತೆ.
ಹೌದಾ ಅಣ್ಣ? ನನ್ಗೆ ಕಚ್ತಾನೆ ಇಲ್ವಲ್ಲ ಮತ್ತೆ?
ಅದೇ ನಿಮ್ಮಿಬ್ರಿಗೆ ಕಚ್ತಾಯ್ತಪ್ಪ.
ಹಾ,
ಹ್ಞೂ, ನನಗೂ ಕಚ್ತಾ ಇಲ್ಲ.
ಗೊತ್ತಿ.
ಆಗಿಲ್ಲ ಆಗಿಲ್ಲ, ಬರ್ಲಿ, ಬರುವ ಗೊತ್ತಾಗ್ತದೆ. ಗಾಳಿ ಕಚ್ಚುತ್ತೆ. ಕಚ್ಚುತ್ತಾ?
ಅದ ನನಗೆ ಇದು ಒಂದು ಸವಾಲು.
ಆಯ್ತು ಆಯ್ತು.
ಹಾ?
ಏ ಬಂತು.
ಏನ?
ಎಲ್ಲ
ವೀರಮ್ಮ, ನೀರಿಗೆ ಬಿಡಮ್ಮ ಹಂಗೆ.
ಏನಂತ ನೋಡ್ತೀನಿ ನೀನು?
ಇದೆ.
ಏ ಅಲ್ಲಿ ಬಿಡ್ರಿ.
ತೋರ್ಸು.
ಅದ್ರೊಳಗೆ ಬಿಡು.
ಓಯ್, ಕಾಲ್ ಕಣ.
ಮೀನ್ ಹಿಡ್ದಿದ್ದಾರೆ,
ಹೆಂಗೆ ಹೇಳ್ದೆ ತಾನೇ ಮೀನ್ ಐತೆ ಅಂತ, ಕಷ್ಟ ಐತೆ ಕಾಲ.
ಸ್ವಿಮ್ಮಿಂಗ್ ಇಲ್ಲ ಅಂತೆ.
ಮೀನ್ ಹಿಡ್ದಿದ್ದಾರೆ ನೋಡಿ. ಒಂದು ಚಿಕ್ಕ ಮೀನನ್ನ ಹಿಡ್ದಿದ್ದಾರೆ.
ತಿಮಿಂಗಿಲದ ಮರಿಯದು.
ತಿಮಿಂಗಲದ ಮರಿಯಂತೆ.
ನಾನು ಹಿಡ್ಕೋತೀನಿ, ಕೊಡಕ್ ಹೋಗ್ತೀನಿ.
ನೀರ್ ಐತಾ ಅದ್ರಲ್ಲಿ?
ಕೆಳಗಿಳಿಯಕ್ಕೆ ಭಯ ಆಗ್ತೈತೆ, ಮೀನ್ ಕಚ್ಚುತ್ತೆ ಅಂತ.
ಇಲ್ಲ ಆಯ್ತಣ.
ಆ ಹಿಡಿಯೋ ಹಿಡಿಯೋ, ಹಿಡ್ಕೊ, ಬಿಡ್ಬೇಡ.
ಅಮ್ಮ, ನೀನೇ ಹಿಂಗ್ ಕಚ್ಚುತ್ತೆ, ನಿಂಗು ಭಯನಾ?
ಆಗಿಲ್ಲ, ಅಲ್ಲಿ ಕಾಲಿಡ್ಬೇಕು.
ಬಾರ ಕಿಶೋರ,
ಅರೆ, ಅದೊಂಥರ ಮಸಾಜ್ ಮಾಡಿಸ್ಕೋತಾರೆ ನೋಡಿದ್ಯಾ?
ಫಿಶ್ ಸ್ಪಾ, ಫಿಶ್ ಸ್ಪಾ.
ಬಾ, ನೀನ್ ಹಿಡಿಯೋ.
ಹಾಯ್ ಫ್ರೆಂಡ್ಸ್, ನೀವು ಬರ್ತೀರಾ ಆಡಕ್ಕೆ?
ಬಾರ ಈ ಕಡೆ.
ನೀವು ಬರ್ತೀರಾ ಆಡೋದಿಕ್ಕೆ?
ಹಾ, ಎಲ್ಲ ಆಟ ಆಡ್ತೀವಿ, ನೀವು ಎಲ್ಲಿ ಹೋಗಿದ್ದೀರಾ ಹೇಳಿ.
ಭಯಪ್ಪ.
ನಾವ್ ಎಲ್ಲಿ ಬೇಕಾದ್ರೂ ಆಟ ಆಡ್ಬೋದು.
ನೋಡಿ, ಎರಡು ಮೀನ್ ಹಿಡ್ದಿದ್ದಾರೆ.
ಹಿಡ್ಕೊಳ ಕಲ್ಲು.
ಅದೇ ಒಗ್ಯೋದು ಎಲ್ಲಿ ಹೇಳಿ, ಎಲ್ಲ ಹಾಕ್ಬೇಕು?
ಕಾಣಿಸ್ತಿದ್ಯಾ? ಎರಡು ಮೀನು
ನಾನು
ಅಲ್ಲ ಹಾಕ್ಬೇಕಾ? ಅಲ್ಲ, ಜಾಸ್ತಿ ನೀರೇ ಇದೆಯಲ್ಲ, ಎಲ್ಲ ಹಾಕ್ತೀರಾ?
ಸಕ್ಕತ್ತಾಗಿದೆ ಗೈಸ್.
ಸ್ವಲ್ಪ ಮೇಲೆ ಹಾಕೋಬೇಕಲ್ಲ.
ಎರಡು ಮೀನ್ ಹಿಡ್ದಿದ್ದಾರೆ ಇವಾಗ ಸಕ್ಸಸ್ಫುಲಿ.
ಮೇಲೆ.
ಅಲ್ಲಿ ಎಲ್ಲ
ಸತತ ಪ್ರಯತ್ನದ ನಂತರ ಎರಡು ಮೀನು ಸಿಗಾಕೊಂಡಿದೆ.
ನನ್ನ ಕಾಲನ್ನೇ ದಾನ ಮಾಡಿದ್ದೇನೆ ಮೀನಿಗೋಸ್ಕರ. ವರ ವರ ಒಂಜಿ.
ಮೀನೊಂದ್ ಸಿಕ್ಕಿದೆ ನೋಡಿ ಗೈಸ್.
ಇಲ್ಲಿ ಕಚ್ಚಿದಿತ್ತು ನಂದು, ಇಲ್ಲಿ ಕಚ್ಚಿದಿತ್ತು ಮೀನು.
ಹೌದಾ?
ಏ, ಇದ್ಯಾವ್ದು ಇದ್ ಮೇಲೆಲ್ಲ ಹತ್ತುತ್ತೈತೆ?
ದೊಡ್ಡ ಮೀನಿದು.
ಅದ್ ನೋಡಕ್ಕ, ಮೇಲೆ ಹತ್ತುತ್ತೈತೆ. ಏಯ್
ದೊಡ್ಡ ಮೀನು ತಾನೇ?
ಏನ್ ಮಾಡ್ಬೇಕು ಹೇಳಿ?
ಓಯ್, ಎಗರ್ಕೊಂಡು ಹೊಂಟೈತೈತೆ ಮೀನದು.
ವಾ ಅಮ್ಮ, ಒಂದ್ ಮೀನು ಎಲ್ಲಿವರೆಗೂ ಎಗುರುತ್ತೆ ಗೊತ್ತಾ?
ತಾನೆ ಐತೆ.
ಹಿಡ್ಕೊಳ್ಳಿ ಅಣ್ಣ.
ಇಲ್ಲಿ, ಇಲ್ಲಿ.
ಇನ್ನ ಬೀಳುತ್ತೆ.
ನೋಡಿ ಗೈಸ್, ಒಂದ್ ಮೀನ್ ಎಷ್ಟು ಚೂಟಿ ಇದೆ ಅಂತ, ಎಲ್ಲಿವರೆಗೂ ಎಗುರ್ತೈತೆ.
ಮಂಜಣ್ಣ.
ಏ, ಗೊತ್ತಾಯ್ತಲ್ಲ ಅಕ್ಕ ವಾಪಸ್ಸು.
ಹೆಂಗ ಬರ್ತೈತ್ ನೋಡುದು.
ಅಮ್ಮ.
ಎಲ್ಲ
ಹಂಗೆ ಅದ್ರ ತುದಿ ಮೇಲೆ ಬಿತ್ತು ಕರೆಕ್ಟ್. ಅದ್ ಮೇಲಿರೋ ತನಕ ಏನ್ ಆಗಲ್ಲ.
ಇವರು ಫಿಶ್ ಸ್ಪಾ ಮಾಡಿಸ್ಕೊತಾ ಇದ್ದಾರೆ ಗಾಯ್ಸ್.
ಅಲ್ಲ, ನಂಗೆ ಬಟ್ಟೆ ಹುಡುಕ್ತಿದ್ದೆ, ಒಣಗಾಕ್ಬಿಟ್ಟು ಬಂದಿದ್ಯಾ?
ಇದು ಬೇರೆ ತರ ಫಿಶ್ ಅಕ್ಕ, ರಿಯಲ್ ಫಿಶ್ ಇದು.
ಏ ಕೊಡ್ರಿ ನೋಡ್ತೀನಿ.
Colour fish.
ಅದೇ ಫಿಶ್ ಕಣದು, ದೊಡ್ಡದಾಗೈತೆ. ದೊಡ್ಡದಾಗೈತೆ ಅದೇ ಫಿಶ್.
ಇಲ್ಲ, ಅದು ಬೇರೆ ಮೀನು.
ಇಲ್ಲ.
ಆಯ್ತು ಗೈಸ್, ಆಟ ಆಡಿ ಅಲ್ಲಿವರೆಗೂ ಹೋಗಿದ್ವಿ ಫುಲ್ಲು.
ಈ ಕಡೆ ಬರೋದ್ರೆ ಆ ಕಡೆ.
ಇವಾಗ
ಬ್ರಷ್ ಮಾಡಲ್ವಾ ನೀವು? ಬ್ರಷ್ ಇಲ್ವಾ?
ಇದೆ.
ಹಾ, ಬ್ರಷ್.
ಇದೆ ಇಲ್ಲಿ ಪ್ಲೇಸ್ ನೋಡಿ, ಎಲ್ಲ ಹತ್ಕೊಂಡು ಹೋಗ್ಬೇಕು. ಸಿಂಗಲ್ ಇದ್ದಾರೆ ಇಲ್ಲಿ.
ಅಮ್ಮ ಹೆಂಗೆ ಎತ್ಕೊಂಡ್ ಬರ್ಬೇಕು?
ಫುಲ್ಲು ಹೈಟ್ ಇದೆ.
ಒಂದು ದಿನದ ಫುಲ್ ಇವತ್ತಿ ಇದು.
11:30.
11:30.
ಹ್ಮ್.
ಅಕ್ಕ, 11:30ನಾ?
ಹೌದು, 11:30.
ಬರ್ತದೆ ಈಗ. ಈ ಮೆಣಸಿನಕಾಯಿ ಚಂದ. ಇದನ್ನು ನೀವು ಹೋಗೋ ತಗೊಂಡು ಹೋಗ್ತೀರಾ?
ಫುಲ್ ಹತ್ತಕ್ಕೆ ಐತೆ.
ಮತ್ತೆ ಕಿತ್ಕೊಳ್ಬೋದಲ್ಲ?
ಹಿಂಗೆ ಹೋಗ್ಬೋದು ತಾನೆ?
ಇಲ್ಲೇ ಬಂದಿದೀವಲ್ಲ ಅದಕ್ಕೆ.
ಅಲ್ಲ, ಮತ್ತೆ ನಾನು ಕಿತ್ಕೊಂಡು ಕೊಡ್ತೀನಿ ಬೇಕಾದ್ರೆ.
ಹಿಂಗೆ ಹೋಗ್ಬೋದು ಅಂದ್ರೆ. ಇವ್ರು ಅಲ್ಲಿ ಹೋಗಿದ್ದಾರೆ ಅನ್ಸುತ್ತೆ.
ಅದಾದಮೇಲೆ ಸ್ವಲ್ಪ ಫೇಸ್ ವಾಶ್ ಮಾಡಿಸ್ಕೊಳ್ಳೋಣ ಅಂತೇಳಿ ಫೇಸ್ ವಾಶ್ ಮಾಡಿದ್ದು ಧನ್ಯ. ಇದಕ್ಕೆ ಏನೇನು ಹಾಕಿದ್ರು ಅಂತ ಹೇಳಿದ್ರೆ ಕಡಲೆ ಹಸಿಟ್ಟು ಮತ್ತು ಅರಿಶಿನ, ಮೊಸರು, ಈ ಮೂರನ್ನು ಕಲಿಸ್ಕೊಂಡು ದಿನಾ ನಾವು ಅದರಲ್ಲಿ ಫೇಸ್ ವಾಶ್ ಮಾಡ್ತಾ ಹೋದರೆ ನಮ್ಮ ಫೇಸಲ್ಲಿರೋ ಟ್ಯಾನ್ ಎಲ್ಲ ಹೋಗುತ್ತೆ. ಮತ್ತೇನಂತ ಹೇಳಿದ್ರೆ ಸ್ಕಿನ್ನು ಬ್ರೈಟ್ ಆಗುತ್ತೆ. ತುಂಬ ಚೆನ್ನಾಗಿತ್ತು ನನಗೂ ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ. ನಿಮಗೇನಾದರೂ ಯೂಸ್ ಆಗುತ್ತೆ ಅಂತ ಅನಿಸ್ತು, ಅದಕ್ಕೆ ಇದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ತಗೊಂಡೆ.
ಎಲ್ಲರೂ ಫ್ರೆಶ್ ಅಪ್ ಆಗಿದ್ದೀವಿ, ಕಬಡ್ಡಿ ಆಡಿದ್ದೀವಿ.
ನಾನು ಫ್ರೆಶ್ ಅಪ್ ಆಗ್ಬೇಕು. ಅಲ್ಲಿ ಬಾರ್ಬಿನೂ ಫ್ರೆಶ್ ಅಪ್ ಆಗಿದೆ.
ಬಾರ್ಬಿ.
ಇಲ್ಲ.
ಆಟ ಆಡಿ ಸುಸ್ತಾಗಿತ್ತು. ಅದಾದಮೇಲೆ ಅಮ್ಮ ಟೊಮೆಟೊ ರಸಮ್ ಅಂತ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ತಿಂದು ರೆಸ್ಟ್ ಮಾಡಿ ಮಲ್ಕೊಂಡಿದ್ದು. ಫುಲ್ಲು ಆಟ ಆಡಿ, ನೀರಲ್ಲೆಲ್ಲ ಆಟ ಆಡಿ, ಕಬಡ್ಡಿ ಕೂಡ ಆಡಿದ್ದೀವಿ. ನಿಮಗೆ ನೆಕ್ಸ್ಟ್ ಮುಂದಿನ ವ್ಲಾಗ್ಗಳಲ್ಲಿ ಅದು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಓಕೆ ಗಾಯ್ಸ್, ಅಷ್ಟೇ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. Love you all.